ಇವತ್ತು ಗುಲ್ಬರ್ಗ ನಗರದಲ್ಲಿ ದಲಿತ ಸೇನೆ ನೇತೃತ್ವದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ನಾವುಗಳು ರಾಷ್ಟ್ರಪತಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈ ದೇಶದೊಳಗ ಅರಾಜಕತೆ ತಾಂಡವಾಡ್ತಿದ್ದು, ಸಂವಿಧಾನ ವಿರೋಧಿ ಶಕ್ತಿಗಳು ಬಹಳ ದೊಡ್ಡ ಪ್ರಮಾಣದಾಗ ಬೆಳೆದು ನಿಂತದ್ದು ನಾವು ನೋಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ನ್ಯಾಯಾಲಯದೊಳಗೆ ಹೋಗಿ ಏನಪ್ಪ ಸೂ ಎಸುವಂತ ಅವ್ರಿಗೆ ಇನ್ಸಲ್ಟ್ ಮಾಡುವಂತ ಕೆಲಸ ಈ ದೇಶದೊಳಗೆ ಆಗುದು. ಅದು ಆಗದ ತಕ್ಷಣ ಗುಜರಾತ್ನೊಳಗೆ ಡಿಸ್ಟ್ರಿಕ್ಟ್ ಕೋರ್ಟ್ ಆಫ್ ಪ್ರಿನ್ಸಿಪಾಲ್ ಜಡ್ಜ್ಗ ಅಲ್ಲಿ ಅಲ್ಲೂ ಅಲ್ಲಿ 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 ಕೂಡ ಸೂ ಎಸುವಂತ ಕೆಲಸ ಅಲ್ಲಿ ಆಯ್ತು. ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಏನಪ್ಪಾ ಅಂದ್ರೆ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಮಾಡ್ಕತ್ತದು ಮನುವಾದಿ ಕುತಂತ್ರಿಗಳಂತ ಹೇಳಿಕೆ. ಇದು ಆರ್ ಎಸ್ ಎಸ್ ನ ಅಜೆಂಡಾ. ಇದು ಸ್ಲೋಲಿ ಆಗಿ ಇಂಪ್ಲಿಮೆಂಟ್ ಮಾಡ್ಕತ್ತು, ಸ್ಲೋ ಗ್ರಾಜುವಲ್ ಆಗಿ ಏನಪ್ಪಾ ಅಂದ್ರೆ ಇಡೀ ದೇಶ ತುಂಬಾ ಸ್ಪ್ರೆಡ್ ಮಾಡ್ಕತ್ತದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗೆ ಏನಪ್ಪಾ ಅಂದ್ರೆ ಕಡಿವಾಣ ಹಾಕುವಂತ ಕೆಲಸ, ಈ ದೇಶದ ಕಾನೂನು ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಕೆಲಸ, ಈ ದೇಶದ ಬಲಿಷ್ಠ ನಾಯಕರುಗಳು ಏನಿದ್ದಿರ್ತಾರ ಬಲಿಷ್ಠ ನಾಯಕರಿಗೆ ಏನಪ್ಪಾ ಅಂದ್ರೆ ಮಾನಸಿಕ ಸ್ಥೈರ್ಯ ಸ್ಥೈರ್ಯ ಕುಗ್ಗಿಸುವಂತ ಕೆಲಸ ಇಲ್ಲಿ ಅವ್ಯಾಹತವಾಗಿ ನಡೆದು ನಾವು ನೋಡ್ಕೊತಿದೀವಿ. ಈ ಆರ್ ಎಸ್ ಎಸ್ ನ ನೂರನೇ ಏನು ಜ ಶತಮಾನೋತ್ಸವ ಆಚರಣೆ ಮಾಡೋ ಸಂದರ್ಭದೊಳಗ ಇವರು ಲಾಠಿ ತಗೊಂಡು ಹೋಗೋದು, ಇಡೀ ದೇಶ ತುಂಬಾ ಅನ್ಕೊಂಡು ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತ ಹೇಳಿಕೆ. ನೀವು ಈಗೆಲ್ಲ ಪೂರಾ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಆಗ್ತಾ ಏನದಂದ್ರೆ ಅನ್ರಿಜಿಸ್ಟರ್ಡ್ ಸಂಘಟನೆ ಅಂತ ಹೇಳಿಕೆ. ಅನ್ರಿಜಿಸ್ಟರ್ಡ್ ಸಂಘಟನೆ, ನಿಮ್ದು ಯಾವುದೇ ಅಜೆಂಡಾ ಇಲ್ಲ, ನಿಮ್ದು ಯಾವುದೇ ಬಯಾಲಜಿ ಇಲ್ಲ, ನಿಮ್ದು ಅಧ್ಯಕ್ಷ ಅಂತ ಯಾವ ಗೊತ್ತಿಲ್ಲ, ನಿಮ್ದು ಜಿಲ್ಲಾ ನಾಯಕರು ಯಾರಂತ ಗೊತ್ತಿಲ್ಲ, ಸ್ಟೇಟ್ ಲೀಡರ್ಸ್ಗಳು ಯಾರಂತ ಗೊತ್ತಿಲ್ಲ, ರಾಷ್ಟ್ರೀಯ ನಾಯಕರಂತ ಯಾರಂತ ಗೊತ್ತಿಲ್ಲ. ಎಲ್ಲೋ ಒಬ್ಬ ನಾಗ್ ನಾಗ್ಪುರದ ಕೂತು ಒಂದು ಮೆಸೇಜ್ ಕೊಟ್ಟಂದ್ರೆ ಆಲ್ ಓವರ್ ಇಂಡಿಯಾ ಭೂಗತ ಲೋಕ ದೊರೆಗಳ ತರ ಏನಪ್ಪ ಅಂದ್ರೆ ನೀವು ನ್ಯೂಸ್ ಸ್ಪ್ರೆಡ್ ಮಾಡಿ ಸಮಾಜದೊಳಗೆ ಅಶಾಂತಿ ಉಂಟು ಮಾಡ್ಕೊತಿದ್ರಿ.
यहाँ शिव कुमार अल्ले है जी मेरे नीचे देखो तो देखो यहाँ। अरे अरे अरे, हटो मत जी।
ಸಂಘಟನೆ ಆರ್ ಎಸ್ ಎಸ್ ಏನಪ್ಪ ಅಂದ್ರೆ ಅಮಾಯಕ ಏನಪ್ಪ ಅಂದ್ರೆ ಮುಗ್ಧ ಯುವಕರಿಗೆ ಮೇಲೆ ರೇಪ್ ಮಾಡುವಂತ ಕೆಲಸ ನೀವು ಮಾಡ್ಕೊತಿದ್ರಿ. ಕೇರಳದಾಗ ಒಬ್ಬ ಇಂಜಿನಿಯರ್ ಒಬ್ಬ ಹುಡುಗ ಏನಪ್ಪ ಅಂದ್ರೆ ಇವ್ರದ್ದು ಅತ್ಯ ನಿಮ್ಮ ಅತ್ಯಾಚಾರ ತಾಳರ್ ಏನಪ್ಪ ಅಂದ್ರೆ ರೇ ರೇಪ್ ಮಾಡ್ಕೋದು ರೇ ರೇಪ್ ಆಗಂತ ಉರುಳು ಹಾಕೊಂಡ್ಬಿಟ್ನಲ್ಲಿ. ನಿಮ್ದು ಅದು ಕುತ್ತ ಕುಂತ ಕುತ್ತ ಹರಿಯಾಣದೊಳಗೆ A D G P level state level officer I P S officer shoot ಮಾಡ್ಕೊಂಡು ಸಾಯ್ತಿರ್ತಾರ. ಇಷ್ಟೊಂದು ಭಯಾನಕದ ವಾತಾವರಣದ ಇಂಡಿಯಾದಾಗ ನೀವು ಸ್ಪ್ರೆಡ್ ಮಾಡಿ ನಿರ್ಮಾಣ ಮಾಡಿಬಿಟ್ಟಿದ್ರಿ. ಅದ್ರ ಜೊತೆ ಜೊತೆಗೇನೆ ಈ ಕರ್ನಾಟಕದೊಳಗ ಕರ್ನಾಟಕದೊಳಗೆ ಏಕೇಕ ಏನಪ್ಪ ಅಂದ್ರೆ ಬಲಿಷ್ಠ ಏನು ಮಂತ್ರಿಗಳಂತ ಹೇಳ್ತೀವಿ, ಸೋಷಿಯಲ್ ಸಮಾಜ ಸೋಷಿಯಲ್ ಸಮಾಜ ಬಂದು ಅಂತ ಹೇಳಿ ನೀವಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹ್ಯಾರಾಸ್ಮೆಂಟ್ ಮಾಡ್ತೀರಿ ಒಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ. ಹರಿಯಾಣದಾಗ A D G P A D G P harassment ಮಾಡ್ತೀರಿ, ಅಟ್ರಾಸಿಟಿ ಮಾಡ್ತೀರಿ ದಲಿತ ಅನ್ನೋ ಕಾರಣಕ್ಕಾಗಿ. ಉತ್ತರ ಪ್ರದೇಶದಾಗ ಹರಿಓಂ ವಾಲ್ಮೀಕಿ ಅನ್ನೋರಿಗೆ ಮರ್ಡರ್ ಮಾಡಿ ಹೊಡೆದು ಮರ್ಡರ್ ಮಾಡ್ತೀರಿ ದಲಿತ ಅನ್ನೋ ಕಾರಣಕ್ಕಾಗಿ. ಕರ್ನಾಟಕದ ಪ್ರಿಯಾಂಕ್ ಖರ್ಗೆ ಅವರು ಬಹಳ ಬಲಿಷ್ಠ ನಾಯಕರು, ದಲಿತ ದಲಿತ ಕಮ್ಯುನಿಟಿ ಬಂದವರು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಏನಪ್ಪ ಅಂದ್ರೆ ಕೊಲೆ ಬೆದರಿಕೆ ಒಂದು ಪ್ರಯತ್ನ ಮಾಡ್ಕೊತಿದ್ರಿ. ಇದು ಇಲ್ಲಿಗಲಿ ಕಾನೂನು ಬಾಹಿರವಾಗಿ ಆಮ್ಯಾಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿರುದ್ಧ ನೀವೇನಪ್ಪ ಅಂದ್ರೆ ಆರ್ ಎಸ್ ಎಸ್ ನವರು ಇಲ್ಲಿ ಮಾಡ್ಲಿಕ್ಕತ್ತದು. ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವೇನಪ್ಪ ಅಂದ್ರ ನೀವು ಮನೆಗೆ ಬಂದು ಹೊಡಿತೀವಿ, ನಿಮ್ಗೆ ಏನಪ್ಪ ಅಂದ್ರ ಪೂರ ಇಡೀ ಖಾನ್ದಾನವರಿಗೆ ಅಸಲು ಮಾತಾಡ್ತೀವಿ ಅನ್ನುವಂಥ ಏನು ವಾತಾವರಣ ನಿರ್ಮಾಣ ಮಾಡಿದ್ರಿ.
अभी यार ए नहीं जी,
ಇದು ಯಾರು ಒಪ್ಪುವಂತ ಒಪ್ಪದಂತ ಮಾತು. ನಾವು ದಲಿತ ಸೇನೆ ಅತ್ಯಂತ ಬಲಿಷ್ಠವಾಗಿ ಖಂಡಿಸ್ತೀವಿ. ನಾವು ಒಂದ್ ಹೇಳ್ತಿರ್ತೀವಿ ಈ ಸಂಘ ಪರಿವಾರದವರಿಗೆ ಮತ್ತು ಆರ್ ಎಸ್ ಎಸ್ ನವರಿಗೆ, ಈ ದೇಶದ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಅವರಿಗೆ, ಇದು ಆಟ ಬ್ಯಾಡ ಅಂತ ಹೇಳಿ.
ಸರ್ ಈಗ ಎರಡನೇ
ಈಗ ಆಟ ಬ್ಯಾಡ ಅಂತೇಳಿ ಈಗಾಗಲೇ ಇದ್ದಿದ್ದು ನೀವೆಲ್ಲ ಇದ್ದ ದೇಶದೊಳಗಿದ್ದಂತ ರಿಸರ್ವೇಶನ್ ಪೂರ ಖತಮ್ ಮಾಡಿದ್ರಿ. ನಮ್ಮ ಜನರು ಪೂರ ತಂಗ ಹಾಕುಂತದ ಇದ್ದಂತ ಏನ್ ಏನು ರಿಸರ್ವೇಶನ್ ಸಿಗ್ಬೇಕಂತ ಹಕ್ಕುಗಳು ಸಿಗ್ಲಾರ್ದಂತ ವ್ಯವಸ್ಥೆ ನಿರ್ಮಾಣ ಮಾಡಿಬಿಟ್ಟಿದ್ರಿ.
ಯಾರ್ದು ಇದು?
ಉದ್ದೇಶಪೂರ್ವಕವಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಏನಪ್ಪ ಅಂದ್ರೆ ಚೀಫ್ ಜಸ್ಟಿಸ್ ಅವಮಾನ ಮಾಡಿ, ಉದ್ದೇಶಪೂರ್ವಕ ನಮ್ಮ ಮಂತ್ರಿಗಳ ಅಪಮಾನ ಮಾಡ್ಕತ್ರಿ, ಎಮ್ ಎಲ್ ಎ ಅಪಮಾನ ಮಾಡ್ಕತ್ರಿ. ಇದು ಔಟ್ ಆಫ್ ಕಂಟ್ರೋಲ್ ಆಗಬಾರ್ದು ಅಂತೇಳಿ. ನಾವೊಂದು ಔಟ್ ಪೋಸ್ಟ್ ಆಯ್ತು ಅಂದ್ರೆ ಯಾವ ಬಿಜೆಪಿ ಅಂತ ನೋಡೋದಿಲ್ಲ, ಯಾವ ಆರ್ ಎಸ್ ಎಸ್ ಅಂತ ನೋಡೋದಿಲ್ಲ. ಹುಚ್ಚ ಚೆನ್ನಾಗಿ ಹೊಡೆದಂಗ ನಾವು ಓಡಾಡ್ಸೋ ಹೊಕ್ಕಾಡ್ ಹೊಡಿತೀವಿ ನಾವು. ಇದು ತಾಕತ್ ನಮ್ಗದಲ್ಲಿ. ನೀವು ನಮ್ಮ ಜೊತೆ ಆಟ ಆಡೋಕೆ ಕೋಶಿಸ್ ಮಾಡ್ಬೇಡ ಅಂತ ಹೇಳಿ ನೀವೇನ್ ಮಾಡ್ಕತ್ತೀರಿ ನೀವು ಮಾಡ್ಕೊಂಬಿಡ್ರಿ, ಕಾನೂನುಬದ್ಧ ಮಾಡ್ಕೊಂಬಿಡ್ರಿ. ನೀವು ಭಾರತ ಸಂವಿಧಾನ ವಿರೋಧ ಮಾಡೋ ಜನಗಳು ನೀವು. ನೀವೇನಪ್ಪ ನ್ಯಾಯ ಕೊಡೋ ಸಂಸ್ಥೆ ಭಾರತ ಸಂವಿಧಾನದ ಪರವಾಗಿ ಏನಪ್ಪ ನೀವು ಹೈಕೋರ್ಟ್ಗೆ ಹೋಗ್ತೀರಿ? ಯಾವ ಮುಖಾಂತರ ಹೈಕೋರ್ಟ್ಗೆ ಹೋಗ್ತೀರಿ? ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಪ್ಪಲ್ಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪಲ್ಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಒಪ್ಪಲ್ಲು. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಅಡಿ ಅಡಿ ಒಳಗೆ ಹೋಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ರಿ. ಚಿತ್ತಾಪುರದ ಏನಪ್ಪ ಅಂದ್ರೆ ನಮ್ಗೆ ರ್ಯಾಲಿ ಮಾಡಕ್ಕೆ ಅವಕಾಶ ಮಾಡ್ಕೊಡೋದು ಬಿಡ್ತೀರಿ. ಇದು ಲಾಠಿ ಹಿಡ್ಕೊಂಡ್ ತಿರ್ಗಾಡೋ ಪೊಲೀಸ್ ಪೊಲೀಸ್ ಇದ್ರೆ ಪೊಲೀಸ್ ಮ್ಯಾನುವಲ್ ಆಗ್ತದ. ಈಗ ನಾವು ಸ್ಟ್ರೈಕ್ ಮಾಡಿ ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ನಮಗೇನು, ನಾವು ಪ್ರತಿಭಟನೆ ಮೆರವಣಿಗೆ ಮಾಡ್ತೀವಿ ಅಂದ್ರೆ ನಮ್ಗೆ ಪೊಲೀಸು ಇದ್ರೊಳಗೆ ಕೊಟ್ಟದ, ನೀವು ಯಾವುದೇ ಬಡಿಗೆ ಹಿಡ್ಕೊಂಡು ರ್ಯಾಲಿ ಮಾಡೋ ಅಂತ ಹೇಳಿ. ನೀವು ಯಾವ ನೀವು ಯಾವ ನೈತಿಕ ಬಡಿ ಬಡಿಗೆ ಹಿಡ್ಕೊಂಡು ರ್ಯಾಲಿ ಮಾಡ್ಕೊಂತೀರಿ? ಇದ್ರೊಳಗೆ ಏನಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಈ ಆರ್ ಎಸ್ ಎಸ್ಗಳು ಇಷ್ಟನ್ನು ಹರಡಲಿಕ್ಕೆ ಕಾರಣ ಒಂದಂದ್ರೆ ಇದ್ರೊಳಗೆ ಮ್ಯಾಕ್ಸಿಮಮ್ ಜನ ಸವರ್ಣ ವರ್ಗದ ಸವರ್ಣ ವರ್ಗದ ಕಾಂಗ್ರೆಸ್ಗರು ಕೂಡ ಆರ್ ಎಸ್ ಎಸ್ ಸಪೋರ್ಟ್ ಮಾಡ್ಕೊತದು. ಇದು ನಾವು ಹೇಳ್ಕತ್ ದಲಿತ ಸೇನೆ ನಾವು ಬಹಳ ಸೀರಿಯಸ್ ಅಲಿಗೇಷನ್ ಮಾಡ್ಕೊತಿದೀವಿ. ಕಾಂಗ್ರೆಸ್ ಇದ್ದಂತ ಸವರ್ಣರು ಕೂಡ ಅವರಿಗೆ ಸಪೋರ್ಟ್. ಚಿತ್ತಾಪುರದ ಮ್ಯಾಕ್ಸಿಮಮ್ ಅಲ್ಲಿ ಲಿಂಗ ತಯಾರ ತಯಾರು ಕುಂತಿದ್ರೆ, ಸವರ್ಣ ತಯಾರು ಕುಂತಿದ್ರೆ. ಈ ಸೇಡಮ್ದೊಳಗ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಕಾಂಗ್ರೆಸ್ ಲೀಡರ್ಗಳು ಸವರ್ಣರಲ್ಲಪ್ಪ ಅಂದ್ರೆ ಅಲ್ಲಿ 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 ನೆರೆದು ನಾವು ನೋಡಿದೀವಿ, ಫೋಟೋಗಳು ನೋಡಿದೀವಿ.
ಏ ಅಣ್ಣ ನಿಂದ್ರು ಅಣ್ಣ, ಆಮೇಲೆ ಸರ್ ಬಂಡಾರಿ ಸರ್.
ಎಲ್ಲರಿಗೂ ಜೈ ಭೀಮ್.
ಹಾ ಸರ್ ನಿಂದ್ರಿ ಸರ.
ದೇಶದಲ್ಲಿ ಏನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರುವಂಥ ಬಿ ಆರ್ ಗವಾಯ್ ಸರ್ ಅವರ ಮೇಲೆ ಒಂದು ಅವ್ರ ಮೇಲೆ ಶೂ ಒಂದು ಎಸೆಯುವಂಥ ಕೆಲಸ ಏನು ಜಾತಿವಾದಿ ಕೋಮುವಾದಿ ಏನು ಆರ್ ಎಸ್ ಎಸ್ನ ಏನು ಚಮಚ ಅಂತ ಹೇಳಿ ಹೇಳಲಿಕ್ಕೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ರಾಜ್ಯದಲ್ಲಿ ಏನು ಪ್ರಭಾವಿ ಮಂತ್ರಿಗಳು ಹಾಗೂ I T B ಟಿಯ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಏನು ತೇಜೋವಧೆಯನ್ನು ಮಾಡ್ತಾ ಇದ್ದೀರಿ, ಅವ್ರನ್ನ ಅಶ್ಲೀಲವಾಗಿ ಅವರನ್ನ ಬೈದಿದ್ದೀರಿ. ನಾವು ಕಾಂಗ್ರೆಸ್ ಬಿಜೆಪಿ ನಮಗೆ ಅದು ಸಂಬಂಧ ಇಲ್ಲ. ನಮಗೇನಪ್ಪಾ ಅಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಏನು ಒಬ್ಬ ಯೂತ್ ಐಕಾನ್ ಅಂತ ಹೇಳ್ಬೇಕಾಗ್ತದೆ. ಮತ್ತು ಅವರು ತಾಯಿಯವರು ಏನ್ ಮಾಡಿದ್ದಾರೆ, ಅವ್ರ ಸಿಸ್ಟರ್ ಏನ್ ಮಾಡಿದ್ದಾರೆ, ಅವ್ರಿಗೆ ಯಾಕೆ ಬೈಬೇಕು?
ಮಾತಾಡ್ ಮಾತಾಡ್.
ಇವತ್ತೇನು ಅವ ಏನು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಬೈದವ್ರ ಮೇಲೆ ಅವನ ಮೇಲೆ ಅಟ್ರಾಸಿಟಿ ಕೇಸ್ ಆಕ್ಟ್ ಕೇಸ್ ದಾಖಲಾಗಬೇಕು ಮತ್ತು ಅವನ ಮೇಲೆ ಉಪಾದಡಿ ಕೇಸ್ ದಾಖಲೆಯನ್ನು ಮಾಡಬೇಕು, ಅವನ್ನ ಗಡೀಪಾರು ಮಾಡ್ಬೇಕಂತ ಹೇಳಿ ನಾವತ್ತು ಸುಮಾರು ಮೂರ್ನಾಲ್ಕು ಇಶ್ಯೂಗಳನ್ನ ಇಟ್ಕೊಂಡು ಇವತ್ತು ದಲಿತ ಸೇನೆ ಏನು ಕಲಬುರಗಿಯ ಕೇಂದ್ರ ಬಿಂದುವಾಗಿರುವಂಥ ಜಗತ್ ಸರ್ಕಲ್ ಇಂದ ಏನು ರಾಷ್ಟ್ರಪತಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇವತ್ತೇನು ಆರ್ ಎಸ್ ಎಸ್ನವರು ಏನು ಚಿತ್ತಾಪುರಕ್ಕೆ ಬರ್ತೀನಪ್ಪ ಅಂತಂದ್ರೆ ದಲಿತ ಸೇನೆದವ್ರು ಅಲ್ಲಿ ಬರ್ತೀವಿ ನಾವು ನಾವು ಬರ್ತೀವಿ, ಅದನ್ನು ನಾವು ಖಂಡಿಸ್ತೀವಿ. ಇವತ್ತ ಗುಲ್ಬರ್ಗದಲ್ಲಿ ಆಗ್ಬರ್ಬೋದು, ಚಿತ್ತಾಪುರದಲ್ಲಿ ಆಗಬಹುದು, ಎಲ್ಲೇ ತಾವು ಮಾಡ್ತೀರಪ್ಪ ಅಂತಂದ್ರೆ ನಾವು ದಲಿತ ಸೇನೆ ಅವ್ರ ಕಾರ್ಯಕರ್ತರನ್ನು ಖಂಡಿಸ್ತೀವಿ ಸಂಪೂರ್ಣವಾಗಿ.
Right.